ಪಂಚಾಯತಿ ಅಭಿವೃದ್ಧಿ ಅಧಿಕಾರದಂತ ಮುಖ್ಯ ಅತಿಥಿಗಳಾಗಿ ಇಬ್ಬರು ಕೂಡ ಬಂದಿದ್ದಾರೆ. ಹಾಗೂ ರುಕ್ಮಿಣವರು ಹಾಗೂ ಗ್ರಾಮ ಪಂಚಾಯತಿಯ ಮಾರ್ಗೋಡಹಳ್ಳಿ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯ, ಹಾಲಿ ಸದಸ್ಯರುಗಳು, ಮಾಜಿ ಸದಸ್ಯರುಗಳು, ಗ್ರಾಮದ ನಾಡ ಯಜಮಾನರುಗಳು, ಮಾಜಿ ಯಜಮಾನರುಗಳು, ಹಾಲಿ ಯಜಮಾನರುಗಳು, ಹಾಲಿ ಸದಸ್ಯರುಗಳು ಹಾಗೂ ಎಲ್ಲ ಮುಖಂಡರುಗಳು, ನಮ್ಮ ಪೋಷಕರುಗಳು, ತಂದೆ ತಾಯಿಗಳು ಎಲ್ಲರೂ ಬಂದಿದ್ದಾರೆ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳನ್ನ ಹೇಳ್ತಾ ಇದ್ದೀನಿ. ಇವತ್ತು ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ ನನ್ನ ಸಹೋದರರಂತ ಕುಮಾರಣ್ಣವರು, ಪ್ರಸಾದಣ್ಣವರು ಹಾಗೂ ನಮ್ಮ ಶಂಕರಣ್ಣವರು ಕೂಡ 3 ವರ್ಷದಿಂದ ಕರೀತಾ ಇದ್ರು. ಪಾಪ ನಾವು ಬರೋಕ್ಕಾಗ್ತಿರ್ಲಿಲ್ಲ ಸಮಯದ ಅಭಾವದಿಂದ. ಈ ಸಲ ಬರ್ತೀನಿ ಅಂತೇಳಿ ಇವತ್ತು ಸ್ವಲ್ಪ ಆದರೂ ಕೂಡ ಸಮಯದ ಅಭಾವ ಆಯಿತು. ಸಾರಿ, ಎಲ್ಲರಿಗೂ ತಮ್ಮೆಲ್ಲರಿಗೂ ಕ್ಷಮಾಪಣೆಯನ್ನ ಕೇಳ್ತೀನಿ. ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡಿ. ಅದೇ ರೀತಿ ಕಾರ್ಯಕ್ರಮದ ಬಗ್ಗೆ ನಮ್ಮ ರುಕ್ಮಂಗಣ್ಣವರು ಕೂಡ ಪೋಷಕರ ಬಗ್ಗೆ ಮತ್ತು ನಮ್ಮ ಯುವಕರುಗಳ ಬಗ್ಗೆ, ಯಾರು ನಮ್ಮ ಮಕ್ಕಳುಗಳ ಬಗ್ಗೆ, ಅವಿನಾಭಾವ ಸಂಬಂಧದ ಬಗ್ಗೆ ಬಹಳ ಪ್ರೀತಿಯಿಂದ ಎಳೆ ಎಳೆಯಾಗಿ ಬಿಡಿಸಿ ಇವತ್ತು ಹೇಳಿದ್ದಾರೆ. ಮಕ್ಕಳೇ ಎಲ್ಲ ಸುಮ್ಮನೆ ಸ್ವಲ್ಪ. ಇವತ್ತಿನ ಮಕ್ಕಳುಗಳೇ ಮುಂದೆ, ಇವತ್ತಿನ ಪ್ರಜೆಗಳೇ, ಇವತ್ತಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಪ್ರಜೆಗಳಿಗಾಗಿ ಪ್ರಜೆಯಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇವತ್ತು ಏನು ಇವತ್ತು ಭಾರತದ ಸಂವಿಧಾನ ಏನಿದೆ, ಅದೇ ರೀತಿ ಇವತ್ತು ನೀವು ಒಬ್ಬೊಬ್ಬರು ಕೂಡ ಓದಿ ಇವತ್ತು ಭಾರತದ ಒಂದು ನಿರ್ಮಾಣಕ್ಕೆ, ಒಂದು ದೇಶ ಕಟ್ಟಕ್ಕೆ, ಒಂದು ಸೈನಿಕರ ರೀತಿಯಲ್ಲಿ ಇವತ್ತು ಒಂದು ಹೋರಾಟ ಮಾಡಬೇಕು ಅಂತೇಳಿ ಪೋಷಕರಲ್ಲಿ ಒಂದು ಮನವಿ ಮಾಡ್ಕೊಡ್ತೀನಿ. ಆ ಧೈರ್ಯ ತುಂಬಬೇಕು, ಮಕ್ಕಳಲ್ಲೂ ಕೂಡ ನಿಮ್ಮಲ್ಲಿ ಪ್ರೋತ್ಸಾಹ ಬರಬೇಕು. ಅದರಲ್ಲಿ ಇವತ್ತು ಈ ಶಾಲೆಯನ್ನ, ಇವತ್ತು ಪ್ರಜ್ಞಾ ಶಾಲೆಯನ್ನ ಇವತ್ತು ಈ ಸೈನಿಕ, ಭಾರತೀಯ ಸೈನಿಕದಲ್ಲಿ ಸೇನೆಯಲ್ಲಿ ಇವತ್ತು ಸೇವೆ ಸಲ್ಲಿಸಿದಂತ ನಮ್ಮ ಪ್ರಸಾದಣ್ಣವರು ಇವತ್ತು ನಿವೃತ್ತಿ ಹೊಂದಿ ಇವತ್ತು ನಮ್ಮ ಕುಮಾರಣ್ಣವ್ರನ್ನ ಮತ್ತೆ ನಮ್ಮ ಶಂಕರಣ್ಣವ್ರನ್ನ ಜೊತೆಗೂಡಿ ಇವತ್ತು ಒಂದು ಶಾಲೆಯನ್ನ ನಾವು ನಿರ್ಮಾಣ ಮಾಡಬೇಕು ಈ ಭಾಗದಲ್ಲಿ ಅಂತ ಹೇಳಿ ಇವತ್ತು LKG UKG ಅಂತ ಹಿಡಿದು 1ನೇ ತರಗತಿಯಿಂದ ಪ್ರಾರಂಭ ಮಾಡಬೇಕು ಅಂತೇಳಿ ಇವತ್ತು ಬಹಳ ಈ ಭಾಗದಲ್ಲಿ ಈ ಒಂದು ತಳಮಟ್ಟದಲ್ಲಿ ಇವತ್ತು ಒಂದು ಈ ತರ ಒಂದು 2 ವರ್ಷದಲ್ಲಿ ಈ ತರ ತಳಪಾಯವನ್ನು ಹಾಕಿದ್ದಾರೆ. ಇವತ್ತು ಒಂದು ಶಾಲೆ ಆರಂಭ ಮಾಡ್ಬೇಕು ಅಂದ್ರೆ ತುಂಬಾ ಕಷ್ಟ ಇದೆ ಹಳ್ಳಿಗಳ ಭಾಗದಲ್ಲಿ. ಇವತ್ತು ಸರ್ಕಾರಿ ಶಾಲೆಗಳು ಇವತ್ತು ಮುಚ್ಕೊಳ್ಬೇಕಂತ ಸಂದರ್ಭಗಳು ಬಂದವೆ ಇವತ್ತು. ಅದರಲ್ಲೂ ಕೂಡ ಅದನ್ನ ಚಾಲೆಂಜಿಗೆ ತಗೊಂಡು ಇವತ್ತು ನಾವು ಇಲ್ಲ, ನಾವು ಶಾಲೆಯನ್ನು ನಡೆಸಿ ಇವತ್ತು ನಾವು ಬಡವರು ಮಕ್ಕಳಿಗೆ ಉಚಿತ ಸೇವೆಯನ್ನು ಸಲ್ಲಿಸ್ಬೇಕು ಅಂತೇಳಿ ಇವತ್ತು ಒಂದು ಸೇವೆಯನ್ನು ಕೂಡ ಇವತ್ತು ಮಾಡ್ತಾ ಇದ್ದಾರೆ. ಅವರೇನು ಶ್ರೀಮಂತರಲ್ಲ, ಪ್ರಸಾದಣ್ಣ ಆಗ್ಲಿ ಕುಮಾರಣ್ಣರ ಶಂಕರಣ್ಣರು ಯಾರು ಶ್ರೀಮಂತರಲ್ಲ, ಅವರು ಬಡ ಕುಟುಂಬದಲ್ಲಿ ಇರೋರು ಕೂಡ. ಆದರೂ ಇವತ್ತು ಹಳ್ಳಿ ಸೊಗಡಲ್ಲಿ ಇವತ್ತು ಪ್ರತಿಭೆಯನ್ನ ತೋರಿಸ್ಬೇಕು ಅಂತೇಳಿ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ನವೋದಯ, ಆ ನವೋದಯ ತರಗತಿನ ಐದನೇ ತರಗತಿ ಪ್ರೀ ಕೋಚಿಂಗ್ ನ ಇವತ್ತು ಹಳ್ಳಿಗಳ ಪ್ರದೇಶದಲ್ಲಿ ಯಾರು ಕೂಡ ಇವತ್ತು ಬರಲ್ಲ. ಕೋಚಿಂಗ್ ಕೊಟ್ಟು ಇವತ್ತು ಅವ್ರನ್ನ ತರಬೇತಿ ಕೊಟ್ಟು ಆ ಪರೀಕ್ಷೆಯಲ್ಲಿ ಎಕ್ಸಾಮ್ ಬರ್ಸಿ ಉತ್ತೀರ್ಣ ಮಾಡಿ ಇವತ್ತು ಆ ನವೋದಯಕ್ಕೆ ಕಳಿಸ್ಬೇಕು ಅನ್ನೋರು ಯಾರು ಕೂಡ ಇಲ್ಲ. ಆದ್ರೂ ಕೂಡ ಇವತ್ತು ಆ ಪ್ರತಿಭೆಯನ್ನ ನಿಮಗೆ ಗುರುತಿಸಿ ಇವತ್ತು ಅವರು ಪಾಠ ಮಾಡಿ ಎಕ್ಸಾಮ್ ಬರ್ಸಿ ಇವತ್ತು ಉತ್ತೀರ್ಣ ಮಾಡಿ ಇವತ್ತು ನಿಮ್ಮನ್ನ ಕಳಿಸ್ತವ್ರೆ ಅಂದ್ರೆ ಪಾಪ ಕೀರ್ತಿ ನಮ್ಮ ಕುಮಾರಣ್ಣಗೆ, ಪ್ರಸಾದಣ್ಣಗೆ, ಶಂಕರಣ್ಣ ಬರ್ಬೇಕು. ಮಾರ್ಗೋಡ್ನಹಳ್ಳಿ ಜನತೆ 5 ಊರು ಜನ ಏನಿದೆ ಇಲ್ಲಿ, 5 ಗ್ರಾಮ, ಮಾರ್ಗೋಡ್ನಹಳ್ಳಿ, ನುಗ್ಗಳ್ಳಿ, ದೊಡ್ಡಟ್ಟುಂಡಿ, ಮರೇನುಂಡಿ, ಮತ್ತೆ ಸೆಟ್ನಾಕ್ನಹಳ್ಳಿ, ಕಂಬ್ರಳ್ಳಿ, 5 ಗ್ರಾಮದ ಜನತೆ ಕೊಡುಗೆ ಇವತ್ತು ಅವರ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲೆ ಇರ್ಬೇಕು. ಇವತ್ತು ನವೋದಯ ಶಾಲೆಗೆ ಇವತ್ತು ಹೋಗ್ಬೇಕು ಅಂದ್ರೆ ಅಷ್ಟು ಸುಲಭ ಅಲ್ಲ. ಇವತ್ತು ಮಕ್ಕಳ ನಿಮ್ಗೆ ಹೇಳ್ತಾರ ನಾನು, ನೀವೆಲ್ಲ ಒಬ್ಬೊಬ್ರು ಕೂಡ ಒಬ್ಬ ಒಳ್ಳೆ ಪ್ರತಿಭೆ ತರ ಇರ್ಬೇಕು. ಇವತ್ತೇನು ಈಗ ಸಾಹೇಬ್ರು ಇದ್ದಾರೆ, ಲಕ್ಷ್ಮಣ ಸಾಹೇಬ್ರು ಇವತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಆಗಿದ್ದಾರೆ. ಅದೇ ರೀತಿ ಒಬ್ಬೊಬ್ರು ಕೂಡ ನೀವು ಓದಿ KAS, IAS, IPS ಈ ತರ ಅಧಿಕಾರಿಗಳಾಗಿ ಸಮಾಜ ನಿರ್ಮಾಣ ಮಾಡಿ ಸಮಾಜಕ್ಕೆ ಹೋರಾಟ ಮಾಡಿ ಇವತ್ತು ನ್ಯಾಯ ಕೊಡಿಸುವಂತ ಸಂಗತಿಗಳನ್ನ ಇವತ್ತು ಮುಂಚೂಣಿನ ನೀವು ಮಾಡ್ಬೇಕಾಗ್ತದೆ. ನೀವು ಮುಂದೊಂದಿನ ಆ ಪ್ರತಿಭೆ, ಆ ಗುಣ ನಿಮ್ಮಲ್ಲಿ ಬರಲಿ, ಆ ಹೆಚ್ಚಿನ ಸೇವೆ, ಎಲ್ಲಾ ಪ್ರೀತಿ. ಆ ಮೂರ್ ಜನ ಏನಿದ್ರೆ ಇವತ್ತು ನಮ್ಮ ಪ್ರಸಾದಣ್ಣ, ಕುಮಾರಣ್ಣ, ಶಂಕರಣ್ಣರು ಕೂಡ ಆ ಪ್ರತಿಭೆನ ಇನ್ನೂ ಹೆಚ್ಚು ಶಕ್ತಿಯನ್ನ ಅವರ ಭಗವಂತ ಅವ್ರಿಗೆ ದೊರಕಿಸ್ಲಿ. ನಿಮ್ಮೆಲ್ಲರಿಗೂ ಆ ತಾಯಂದಿರು, ನಿಮ್ಮ ಪೋಷಕರ ಆಶೀರ್ವಾದ ಅವ್ರಿಗೆ ಸಿಕ್ಲಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹ ಮಾಡಿ ಇವತ್ತು ಮಾರ್ವಾಡಿ ಗ್ರಾಮ ಪಂಚಾಯತಿಲಿ ಇವತ್ತು ಅಷ್ಟೊಂದು ಸೇವೆ ಮಾಡ್ತಿದ್ರೆ ಈ ವ್ಯಾಪ್ತಿನ ಇಡೀ ತಾಲೂಕು ಮಟ್ಟದಲ್ಲಿ ಇವತ್ತು ಮಾಡಿ ಎಲ್ಲಾ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ನವೋದಯ ಶಾಲೆ ಬರುವಂತ ಮಕ್ಕಳುಗಳಿಗೆ ಇವತ್ತು ಕೋಚಿಂಗ್ ಮಾಡಿ ತಾಲೂಕಲ್ಲಿ ಬರುವಂತ ಬಡ ಕುಟುಂಬಗಳ ಮಕ್ಕಳುಗಳನ್ನ ಇವತ್ತು ಅವರು ನವೋದಯ ಶಾಲೆಗೆ ಇವತ್ತು ಕಳಿಸಿ ಒಬ್ಬೊಬ್ಬ ಪ್ರತಿಭೆಗಳನ್ನ ಹುಟ್ಟಾಕ್ಬೇಕು ಅಂತ ಹೇಳ್ತಾ ನಿಮ್ಮೆಲ್ಲರ ಪರವಾಗಿ, ಆ ತಾಯಿ ಚಾಮುಂಡೇಶ್ವರಿ ಪರವಾಗಿ ಅವ್ರನ್ನ ನಮಸ್ಕರಿಸಿದ ಅವ್ರಿಗೆ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೇನೆ ನಿಮ್ಮೆಲ್ಲರ ಪರವಾಗಿ.
ಇವತ್ತು ಬಹಳ ಗಣ್ಯ ವ್ಯಕ್ತಿಗಳೆಲ್ಲ ಇವತ್ತು ಬಹಳ ಬಹಳ ಜವಾಹರ್ಲಾಲ್ ನೆಹರು ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಕಸ್ತೂರಿಬಾ ಇರ್ಬೋದು, ಎಲ್ಲರೂ ಕೂಡ ಬಡ ಕುಟುಂಬದಿಂದ ಬಂದಂತವ್ರು. ಅಲೆಕ್ಸಾಂಡರ್ ಇರ್ಬೋದು, ಎಲ್ಲರೂ ಕೂಡ ಬಡ ಕುಟುಂಬದಿಂದ ಬಂದಂತವ್ರು. ಯಾರು ಶ್ರೀಮಂತ ಕುಟುಂಬದವ್ರು ಬಂದವರು ಅಂತಲ್ಲ. ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿ ಕೂಡ ಬಡ ಕುಟುಂಬದಲ್ಲಿ ಬಂದಂತವ್ರು. ಅವರೇ ಹೇಳ್ತಾರೆ ಸಭೆ ಸಮಾರಂಭಗಳಲ್ಲಿ, ನಮ್ಮಪ್ಪ ಲಾಯರ್ಗಿರಿ ಓದ್ಬೇಕಾರೆ ಅವ್ನ್ ಯಾಕೆ ಲಾಯರ್ಗಿರಿ ಓದ್, ಅವ್ನ್ ಯಾಕೆ ರೀ ಶಾನ್ಭೋಗ್ರೆ ಲಾಯರ್ಗಿರಿ ಓದ್ಬೇಕು ಅಂತ ಹೇಳಿದ್ರು. ಇವತ್ತು ನಾನ್ ಲಾಯರ್ಗೆ ಓದಿದ್ರೆ ರಾಜ್ಯದ ಮುಖ್ಯಮಂತ್ರಿ ಆಯ್ತಿರ್ಲಿಲ್ಲ ಅಂತ ಅವರೇ ಪ್ರತಿಯೊಂದು ಸಭೆಯಲ್ಲಿ ಹೇಳ್ತಾರೆ. ಅವರೇ ಇದ್ದಾರೆ ಇವತ್ತು ಉದಾಹರಣೆಗೆ ನಮ್ಮ ಸಮಾಜದಲ್ಲಿ. ಹಂಗೆ ನೀವುಗಳು ಎಲ್ಲರೂ ಪ್ರತಿಭೆಯನ್ನ ಬೆಳೆಸ್ಕೋಬೇಕು. ಒಂದೊಂದು ರಂಗದಲ್ಲಿ ಪ್ರತಿಭೆನ ಬೆಳೆಸಿ ನಿಮ್ಮ ತಂದೆ ತಾಯಿ ಪೋಷಕರುಗಳಿಗೆ, ನಮ್ಮ ಇವ್ರು ಹೇಳಿದ್ರು ಉತ್ಪನ್ನ ಸಾಹೇಬರುಗಳು, ನಮ್ಮ ತಾತ ಅಜ್ಜಿ, ಅವ ಚಿಕ್ಕಪ್ಪನಾಗವನೇ, ನಮ್ಮ ಅಕ್ಕನಾಗವನೇ, ನಮ್ಮ ತಾತನಾಗವನೇ, ನಮ್ಮ ಅವ್ವನಾಗ ಅಂತ. ಹಂಗೆ ನೀವು ಒಬ್ರು ಕುಟುಂಬದಲ್ಲಿ ಏನೇ ಪ್ರತಿಭೆ ಬೆಳೆಸ್ಕೊಂಡು ಆ ಕುಟುಂಬಕ್ಕೆ ಮಾದರಿಯಾಗಿ, ಗ್ರಾಮಕ್ಕೆ ಮಾದರಿಯಾಗಿ, ತಾಲೂಕು ಮಾದರಿಯಾಗಿ, ಜಿಲ್ಲೆ ಮಾದರಿಯಾಗಿ, ದೇಶಕ್ಕೆ ಮಾದರಿಯಾಗಿ ಹೆಸರನ್ನ ಸಂಪಾದನೆ ಮಾಡಿ ಸಮಾಜನ ಕಾಪಾಡಬೇಕು ಅಂತ ನಿಮ್ಮೆಲ್ಲರೂ ಮನೋಭಾವನ ಇಚ್ಛೆ ಬರಬೇಕು. ಇವತ್ತೇನು ಇವತ್ತು LKG UKG ಸ್ಥಾನ ಇವತ್ತು ಶಾಲೆ ಪ್ರಾರಂಭ ಮಾಡಿದರೆ ನಮ್ಮ ತ್ರಿಮೂರ್ತಿಗಳು ಬ್ರಹ್ಮ ವಿಷ್ಣು ಮಹೇಶ್ವರ, ಆ ಭಗವಂತ ಈ ಶಾಲೆನ ಹೆಚ್ಚು ಉತ್ತರ ಮಟ್ಟಕ್ಕೆ ಎತ್ಕೊಂಡು ಹೋಗಿ ಅವರು LKGಯಿಂದ ಡಿಗ್ರಿವರೆಗೆ ಈ ವ್ಯಾಪ್ತಿನ ಬೆಳೆಸ್ಕೊಳ್ಳಿ, ಶಾಲೆನ ಅದನ್ನ ಶಾಲೆನ ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ ಹೆಚ್ಚಿನ ರೀತಿ ನೀವುಗಳು ಸಹಕಾರ ಮಾಡಬೇಕು. ನಾನು ಕೂಡ ಅವ್ರಿಗೆ ಪ್ರೀತಿಯಿಂದ ನಾನು ಯಾವತ್ತೂ ಕೂಡ ಅವ್ರಿಗೆ ಸಹೋದರನಾಗೆ ಇರ್ತೀನಿ. ನೀವುಗಳು ಪೋಷಕರು ಕೂಡ ಅದೇ ರೀತಿ ಸಹಕಾರ ಮಾಡಿ, ಹೆಚ್ಚಿನ ರೀತಿ ಸಹಕಾರ ಮಾಡಿ ಬೆಳೆಸೋಣ. ಅವರೆಲ್ಲರೂ ಒಳ್ಳೆ ಸೇವೆ ಮಾಡ್ತಿದ್ದಾರೆ. ನಂಗೆ ಬಹಳ ಖುಷಿ ಆಗ್ತದೆ ನೋಡಿ. ಇವತ್ತು 2 ವರ್ಷಕ್ಕೆ ಈ ಮಟ್ಟಕ್ಕೆ ಶಾಲೆಯಲ್ಲಿ ಕದ್ದವ್ರಂದ್ರೆ ಬಹಳ ಖುಷಿ ಆಗ್ತದೆ. ಇವತ್ತು 10 ವರ್ಷ 15 ವರ್ಷ ಆದ್ರೂ LKG UKG pre-KG ಕೆಲವು ಸ್ಕೂಲ್ಗಳು ಫಸ್ಟ್ ಸ್ಟ್ಯಾಂಡರ್ಡ್ ಬಂದಿಲ್ಲ. ಇವತ್ತು 2 ವರ್ಷಕ್ಕೆ ಈ ಮಟ್ಟಕ್ಕೆ ತಗೊಂಡ್ಬಂದವ್ರು ಅಂದ್ರೆ ಇವರು ಇನ್ನೂ ನಾವೆಲ್ಲ ಪ್ರೋತ್ಸಾಹ ಕೊಟ್ರೆ ಹೆಚ್ಚಿನ ರೀತಿಯಲ್ಲಿ ಇವರು ಉನ್ನತ ಮಟ್ಟಕ್ಕೆ ಕಳಿಸ್ತಾರೆ ಅಂತ ಆ ಒಂದು ಸಂಬಂಧ ನಮ್ಮಲ್ಲಿ ಬರ್ತದೆ. ದಯವಿಟ್ಟು ಎಲ್ಲರೂ ಅವ್ರಿಗೆ ಸಹಕಾರ ಮಾಡೋಣ. ಇದೇ ರೀತಿ ಪ್ರೀತಿನ ಅವ್ರಿಗೆ ತೋರ್ಸೋಣ. ನಿಮ್ಮ ನಮ್ಮೆಲ್ಲರ ಪ್ರೀತಿ ಇದೇ ರೀತಿ ಅವ್ರಿಗೆ ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಆಯುಷ್ಯ ಕೊಟ್ಟು ಕಾಪಾಡಲಿ, ಹೆಚ್ಚು ರೀತಿಯಲ್ಲಿ ಬೆಳೆಸಲಿ. ಈಗೇನ್ ಸಂಟ್ ಜೋಸೆಫ್ ಇವತ್ತು ಜಟ್ಟಿಮುಡಿ ಶಾಲೆಯಲ್ಲಿ ಹೆದ್ದಾರಿಯಲ್ಲಿ ಏನಿದೆ, ಅದೇ ರೀತಿ ನಮ್ಮ AJJNA PABLIC SCHOOL ಕೂಡ ಆ ಮಟ್ಟಕ್ಕೆ ಬೆಳೀಲಿ ಅಂತ ತಾಯಿ ಚಾಮುಂಡೇಶ್ವರಿ ಮತ್ತೆ ನಮ್ಮ ಊರೊಳಗೆ ಲಕ್ಷ್ಮೀ ದೇವಿಗೆ ಪ್ರಾರ್ಥಿಸ್ಕೊಳ್ತೀನಿ. ಜೈ ಜೈ.